ಓಂ ಸೋಂ ಸೋಮಾಯ ನಮಃ. ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಮಸೆ ನಮಃ. ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ವಿನುತಾ ರಾಜೇಶ್. ಎಂದಿನಂತೆ ಇವತ್ತು ಸಹ ವಿಶೇಷವಾಗಿರುವಂತಹ ವಿಡಿಯೋ ನಿಮ್ಮ ಮುಂದೆ Star Destiny YouTube, Facebook, Instagram ಎಲ್ಲ ವೀಕ್ಷಕರಿಗೂ ಸ್ವಾಗತ ಅಂತ ಹೇಳ್ತಾ, ಇನ್ ಕೇಸ್ ನೀವು ಇದುವರೆಗೂ ಫಸ್ಟ್ ಟೈಮ್ ಅಂದರೆ ನನ್ನ ವಿಡಿಯೋ ಇದು ಫಸ್ಟ್ ಟೈಮ್ ನೋಡ್ತಾ ಇದ್ದು ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ it's time for you to subscribe, like, follow my pages. So yes, ಇವತ್ತು ಸಹ ನಾನೊಂದು ಸರಳ ಪರಿಹಾರ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಾನು ಮಾತಾಡ್ತಾ ಇರುವಂಥದ್ದು ರೂಟ್ ನಂಬರ್ ನ್ಯೂಮರಾಲಜಿ ಪ್ರಕಾರವಾಗಿ ನೀವು ಹುಟ್ಟಿರುವಂತಹ ದಿನಾಂಕಗಳು 2, 11, 20 ಹಾಗೂ 29 ಈ ಡೇಟ್ಸಲ್ಲಿ ನಿಮ್ಮ ಜನನವಾಗಿದ್ದು ನಿಮ್ಮ ಡೇಟ್ ಆಫ್ ಬರ್ತ್ ಪ್ರಕಾರವಾಗಿ ಈ ಡೇಟ್ಸ್ ಇದ್ದಲ್ಲಿ ಏನೇನೆಲ್ಲ ಎಫೆಕ್ಟ್ಸ್ ಇರುತ್ತೆ, ನಿಮ್ಮ ಲೈಫ್ ಹೇಗೆಲ್ಲ ನಡೀತಾ ಇರುತ್ತೆ, ಮತ್ತು ಏನು ನೀವು ಸರಳವಾಗಿರುವಂತಹ ಪರಿಹಾರ ಮಾಡ್ಕೋಬೇಕು ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ವಿಶೇಷವಾಗಿ ಜುಲೈ 2022ರಲ್ಲಿ ಈ ರೂಟ್ ನಂಬರ್ಸಲ್ಲಿ ಹುಟ್ಟಿರೋಂಥವ್ರಿಗೆ ಯಾವ ರೀತಿ ಇರುತ್ತೆ, that is what ಇವತ್ತಿನ ಕಾರ್ಯಕ್ರಮ. ಸೊ 2 ಅಂತ ಬಂದಾಗ see, numerology plays a very important, ತುಂಬ ವೈಟಲ್ ರೋಲ್ ಪ್ಲೇ ಮಾಡುತ್ತೆ. ಎಷ್ಟೋ ವಿಚಾರಗಳು ನಿಮ್ಮ ಡೇಟ್ ಆಫ್ ಬರ್ತ್ ಪ್ರಕಾರವಾಗಿ ನೀವು ಎಷ್ಟೋ ಸರಳ ಪರಿಹಾರಗಳನ್ನ ಮಾಡಿ ಅದನ್ನು ಚೇಂಜಸ್ ಮಾಡ್ಕೋಬಹುದು. There is something called magic of Lo Shu grid ಅಂತ ಹೇಳಿ. ಆ ಲೋಶೋ ಗ್ರಿಡ್ ಅಲ್ಲಿ ಅಂತಂದ್ರೆ ನಿಮಗೆ ಪ್ರತಿಯೊಂದು ಸಿಕ್ಬಿಡುತ್ತೆ. ಪ್ರಾಪರ್ಟಿ ಇದೆಯಾ ಇಲ್ವಾ, ನಿಮಗೆ ಪ್ರಾಪರ್ಟಿ ಆಗುತ್ತಾ ಇಲ್ವಾ, ಜನಗಳ ಒಂದು ಆಕರ್ಷಣೆ ಸಿಗುತ್ತಾ ನಿಮಗೆ, ಒಂದು ಜನಗಳ ಒಂದು ಇದು ಬರುತ್ತಾ ಅಂದ್ರೆ ಆ ಜನಗಳ ಸಂಯಮದಲ್ಲಿ ಅಂದ್ರೆ ಸಂಯೋಗದಲ್ಲಿ ನಿಮ್ಮನ್ನ ಸ್ಟ್ಯಾಂಡ್ ಅಪ್ ಮಾಡುವಂಥದ್ದು ಗೊತ್ತಲ್ವಾ. ಅಂದ್ರೆ ಯೂಶುವಲ್ ಆಗಿ ಬೇಗ ಕೆಲವ್ರಿಗೆ ಈಗ ಪೊಲಿಟಿಷಿಯನ್ಸ್ಗೆ ಜನಗಳಲ್ಲೇ ಅವ್ರು ಎದ್ದು ನಿಂತ್ಕೊಳ್ಬೇಕು, ಯಾಕಂದ್ರೆ ಅವ್ರು ಸಪ್ರೇಟ್ ಆಗಿ ಮಾಡೋಕ್ಕಾಗಲ್ಲ. ಈಗ cinema actors okay, they do it, ಅವರೊಂದು ಸಿಲ್ವರ್ ಇದರಲ್ಲಿ ಅಂದ್ರೆ ಬೆಳ್ಳಿ ತೆರೆಯಲ್ಲಿ ಅಥವಾ ಇದರಲ್ಲಿ ಟಿವಿನಲ್ಲಿ ಮಾಡ್ಕೊಳ್ತಾರೆ. That doesn't require ಜನಗಳ ಮಧ್ಯದಲ್ಲಿ ನಿಂತು ಮಾಡ್ಬೇಕಂತಿಲ್ಲ, ಬಟ್ ಅವರ ಪ್ಲೇಸಲ್ಲಿ ಮಾಡ್ತಾರೆ, ಡಿಸ್ಪ್ಲೇ ಆಗುತ್ತೆ, ಪಬ್ಲಿಷ್ ಆಗುತ್ತೆ, ಟೆಲಿಕಾಸ್ಟ್ ಆಗುತ್ತೆ, ನೀವು ಅದನ್ನು ವೀಕ್ಷಣೆ ಮಾಡ್ತೀರಾ. ಆದರೆ ಪೊಲಿಟಿಷಿಯನ್ಸ್ಗೆ ಹಾಗಿರೋದಿಲ್ಲ, ಅವರು ಜನಗಳ ಮಧ್ಯದಲ್ಲೇ ಎದ್ದು ಬರಬೇಕು, ಅವರ ಒಂದು ಇಂಪಾರ್ಟೆನ್ಸು ಆ ಒಂದು ಸೊಸೈಟಿನಲ್ಲೇ ಗೊತ್ತಾಗಬೇಕು. ಆ ರೀತಿಯಲ್ಲಿ ಜನಗಳ ಒಂದು ಪ್ರೀತಿ ಪಾತ್ರರಾಗಿ ಅವರಿಗೆ ಆ ಒಂದು ಆಕರ್ಷಣೆ ಸಿಗುತ್ತಾ ಇಲ್ವಾ, ಇವೆಲ್ಲನೂ ನ್ಯೂಮರಾಲಜಿ ಪ್ರಕಾರವಾಗಿ ಸಣ್ಣ ಸಣ್ಣ ಒಂದು ಪರಿಹಾರಗಳು ಮಾಡ್ಕೊಳ್ಳೋದ್ರಿಂದ, ಚೇಂಜಸ್ ಮಾಡ್ಕೊಳ್ಳೋದ್ರಿಂದ ತುಂಬ ಎಫೆಕ್ಟ್ ಆಗುತ್ತೆ. ಈವನ್ ಹೆಸರು ಕೂಡ ಅಷ್ಟೇ, ನಾನು ಇದನ್ನು ನಿಮಗೆ ಮುಂಬರುವಂಥ ದಿನಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಎ ಅಕ್ಷರದಿಂದ ಬಂದಿರೋರ ಹೆಸರು ಜೀವನ ಯಾವ ರೀತಿ ಇರುತ್ತೆ, ಮತ್ತು ಏನೇನೆಲ್ಲ ಮಾಡ್ಬೋದು. ಅದೇ ಥರ A to Z ನಮ್ಮ ಹೆಸರುಗಳೆಲ್ಲ A to Z ಒಳಗಡೆ ಇದ್ದೇ ಇರುತ್ತಲ್ವ, ಸೊ ಅದನ್ನು ಕೂಡ ನಾನು ನಿಮಗೆ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತಾ ಬರ್ತೀನಿ. ಸೊ ಬನ್ನಿ, ಇವತ್ತು ನಾನು ಮಾತಾಡ್ತಾ ಇರೋಂಥದ್ದು 2 ರೂಟ್ ನಂಬರ್ 2. ಅಂದರೆ ನಾನು ನಿಮಗೆ ಆಲ್ರೆಡಿ 1 ನೀವು ನೋಡಿದ್ ಮಿಸ್ ಆಗಿತ್ತು ಅಂತಂದರೆ ನೀವು ನೋಡ್ಬೋದು ಯಾವ ರೀತಿ ನಾನು ಮ್ಯಾಥಮೆಟಿಕಲ್ ಕ್ಯಾಲ್ಕುಲೇಷನ್ ಮಾಡ್ತೀವಿ. 2 ಸಂಖ್ಯೆಗಳಿದೆ ಅಂತಂದರೆ ಈಗ 11 ಅಂತ ಹೇಳಿದೆ, 1 + 1 ನೀವು ಸಿಂಗಲ್ ಡಿಜಿಟ್ ಮಾಡಿದಾಗ 2 ಬರುತ್ತೆ. ಅದೇ ರೀತಿಯಲ್ಲಿ 2 + 0 ಅಂದರೆ 20ನೇ ತಾರೀಕು ಸಿಂಗಲ್ ಡಿಜಿಟ್ ಮಾಡಿದಾಗ 2 ಬರುತ್ತೆ. 29ನೇ ತಾರೀಕು ಅಷ್ಟೇ 9 11 ಅಂದರೆ 11 ಆಗುತ್ತೆ. 2 9 10 11 11 ಆಗುತ್ತೆ. ಮತ್ತು 1 + 1 ಮಾಡಿದಾಗ ನಿಮಗೆ ಸಿಂಗಲ್ ಡಿಜಿಟ್ 2 ಬರುತ್ತೆ. ಸೊ ಈ ರೀತಿಯಲ್ಲಿ ಇವತ್ತು ನಾನು ಮಾತಾಡ್ತಾ ಇರೋಂಥದ್ದು ರೂಟ್ ನಂಬರ್ 2. ತುಂಬ ಎಮೋಷ್ನಲ್ ಪೀಪಲ್, ತುಂಬ ಎಮೋಷ್ನಲ್ ಅಂತಂತಂದರೆ ಫ್ಯಾಮಿಲಿ ಜೊತೆ ತುಂಬ ಅಟ್ಯಾಚ್ಮೆಂಟ್ ಜಾಸ್ತಿ, ಪ್ರತಿಯೊಂದಕ್ಕೂ ಅಳೋದು, ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಅಳೋದು ಅಂತಂದರೆ ಅವ್ರಿಗೆ ಅಳಬೇಕು ಅಂತ ಅನ್ಸಲ್ಲ, but they can not control the tears. Correct ಅಲ್ವಾ? 2ನೇ ತಾರೀಕು ಹುಟ್ಟಿದವರು ತುಂಬ ಹೇಳ್ತಾರಲ್ಲ, ಅಳ್ಬುರ್ಕಿ ನೀನು ಯಾವಾಗಲೂ ಅಳ್ತಾ ಇರ್ತೀಯ ಆ ಟೈಪು. ಅಂದರೆ ಅವ್ರಿಗೆ ಅಳಬೇಕು ಅನ್ನೋಂಥದ್ದು ಇರೋದಿಲ್ಲ, but they can not control. ಆ ಎಮೋಷನ್ಸ್ನ ಅವ್ರ ಕೈನಲ್ಲಿ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ಮತ್ತು ಕ್ಲಾರಿಟಿ ಅನ್ಸಲ್ಲ. ಎರಡೆರಡು ಹೇಗೆ ನಂಬರು ಎರಡಿದೆ, ಅವ್ರಿಗೂ ಅಷ್ಟೇ ಡಿಸಿಷನು ಎರಡೆರಡು ಅನಿಸುತ್ತೆ. ಇದು ಮಾಡ್ಲಾ ಇದು ಮಾಡ್ಲಾ, ಎರಡೂ ಕರೆಕ್ಟ್ ಅನಿಸ್ತಾ ಇರುತ್ತೆ. ಈಗ ಸಿ ಲೈಫಲ್ಲಿ we need to take a one particular decision, ಒಂದು ನಿರ್ಧಾರಕ್ಕೆ ಬರಬೇಕು. ಆದರೆ ಅವ್ರಿಗೆ ಒಂದು ನಿರ್ಧಾರಕ್ಕೆ ಬರೋಕ್ಕೆ ಆಗೋದಿಲ್ಲ. ಯಾವಾಗಲೂ ಡುವೆಲ್ ಡಿಸಿಷನ್ಸ್ ಬರ್ತಾ ಇರುತ್ತೆ ಅವ್ರ ಲೈಫಲ್ಲಿ. ಈ ಒಂದು ಡಿಸಿಷನ್ ತೊಗೊಳ್ಳ, ಈ ಡಿಸಿಷನ್ ಜಾಬ್ ಮಾಡ್ಲಾ, ಬಿಸ್ನೆಸ್ ಮಾಡ್ಲಾ, ಕಾಂಬಿನೇಷನ್ಸ್ ಸೈನ್ಸ್ ತೊಗೊಳ್ಳ, ಕಾಮರ್ಸ್ ತೊಗೊಳ್ಳ, ಈ ಥರ ಎರಡು ಕರೆಕ್ಟ್ ಅನಿಸ್ತಾ ಇರುತ್ತೆ, ಎರಡು ನನಗೆ ಸರಿ ಅನಿಸ್ತಾ ಇರುತ್ತೆ, ಎರಡು ಮಾಡಿದ್ರು ನನಗೆ ಉತ್ತಮವಾಗಿರೋಂಥ ಭವಿಷ್ಯ ಇದೆ ಅಂತ ಅನಿಸುತ್ತೆ. ಆದರೆ ನಿಮಗೆ ಅಂತ ಒಂದಿದ್ದೇ ಇರುತ್ತಲ್ವಾ, ನಿಮ್ಮ ಜಾತಕದ ಪ್ರಕಾರ ಇರ್ಬೋದು ಅಥವಾ ನಿಮ್ಮ ಒಂದು ರೂಟ್ ನಂಬರ್ ಪ್ರಕಾರ ನೀವು ಒಂದು ಸೆಲೆಕ್ಷನ್ ಮಾಡಬೇಕು ಅನ್ನೋಂಥದ್ದು ಇರುತ್ತಲ್ವಾ. ಸೊ ಅದರ ಪ್ರಕಾರವಾಗಿ ಸೆಲೆಕ್ಷನ್ ಮಾಡ್ಕೋಬೇಕಾಗತ್ತೆ. ನಾನು ತಿಳಿಸ್ಕೊಡ್ತೀನಿ ನಿಮಗೆ ಅದಕ್ಕೆ ಸರಳ ಪರಿಹಾರ ಏನು ಮಾಡಬೇಕು. ನಿಮ್ಮ ಮನೆಯಲ್ಲಿ ಕೆಲವು ವಸ್ತುಗಳನ್ನ ನೀವು ಇಡೋದ್ರಿಂದ ಕ್ಲಾರಿಟಿ ಆಫ್ ಮೈಂಡ್, ಏನು ಮಾಡಬೇಕು ಲೈಫಲ್ಲಿ ಅನ್ನುವಂಥ ಒಂದು ಕ್ಲಾರಿಟಿ ಸಿಗುತ್ತೆ. ಇಲ್ಲ ಅಂತಂದರೆ ನೀನು ಯಾವಾಗಲೂ ಹಿಂಗೆ ಒಬ್ಬನೇ ಇರ್ತೀಯಾ, ಯಾವಾಗಲೂ ಕ್ಲಾರಿಟಿನೇ ಇರೋದಿಲ್ಲ, ಏನು ಹೇಳ್ತೀಯೋ ಅದು ಮಾಡೋದೇ ಇಲ್ಲ, ಬೇರೆ ಏನೋ ಮಾಡ್ತೀಯಾ, ಈ ಥರ ಎಲ್ಲ ನಿಮ್ಮ ಫ್ರೆಂಡ್ಸ್ ನಿಮಗೆ ಹೇಳ್ತಿರ್ತಾರಲ್ವಾ. So that's the reason it's going to ನಾನು ಕೊಡೋಂಥ ಪರಿಹಾರ ನಿಮಗೆ ಆ ಒಂದು ಸಮಸ್ಯೆಗೆ ಪರಿಹಾರ ಆಗುತ್ತೆ. ಸೊ ಅದು ಬಿಟ್ಟು ಹೆಲ್ತ್ ಇಶ್ಯೂಸು ಕೆಲವೊಂದು ಫೇಸ್ ಮಾಡುವಂಥದ್ದು, ಅದನ್ನು ಅಷ್ಟೇ ಏನೂ ಆಗಿರೋದಿಲ್ಲ. ನೀವು ಡಾಕ್ಟರ್ಸ್ ಹತ್ರ ಎಲ್ಲ ಚೆಕಪ್ ಮಾಡಿಸ್ಬೋದು, ಪ್ರತಿಯೊಂದು ಮಾಡ್ಬೋದು, ಏನೂ ಆಗಲ್ಲ. ಬಟ್ ನಿಮ್ಗೊಂಥರ ನನಗೇನೋ ಆಗಿದೆ, ನನಗೇನೋ ಆಗಿದೆ ಒಂಥರ ನಿಮ್ಮ ಮೈಂಡಲ್ಲೇ ಅದು ನಿಮಗೆ ಒಂಥರ ಇದಾಗ್ಬಿಟ್ಟಿರುತ್ತೆ. ಅಂದರೆ you keep on telling ನನಗೇನೋ ಆಗಿದೆ, ನನಗೇನೋ ಆಗಿದೆ, ಡೆಫಿನೆಟ್ಲಿ ನಿಮ್ಗೇನೋ ಅಂತ ಆಗುವಂಥ ಚಾನ್ಸಸ್ಸು ಹೆಚ್ಚಾಗಿರುತ್ತೆ. ಇನ್ಫ್ಯಾಕ್ಟ್ ನೀವು ಫಸ್ಟ್ ಡಾಕ್ಟರ್ ಚೆಕಪ್ಗೆ ಹೋದಾಗಲೂ ಅಷ್ಟೇ ನಿಮ್ಗೇನೂ ಇರಲ್ಲ, ಬಟ್ ನಿಮ್ಗೇನೋ ಆಗಿದೆ ಅನ್ನೋ ಭಯಕ್ಕೆ ನೀವು ಹೋಗಿ ಚೆಕಪ್ ಮಾಡಿಸ್ತಿರ್ತೀರ. ಸೊ ಆ ರೀತಿ ಆಗುವಂಥ ಜಾಸ್ತಿ ಅಂದರೆ ಮೆಂಟಲ್ ಡಿಸೀಸ್ ಜಾಸ್ತಿ ಆಗುತ್ತೆ ದ್ಯಾನ್ ಫಿಸಿಕಲ್ ಡಿಸೀಸ್. ಸೊ ಹಾಗಾಗಿ ಈ ಒಂದು ವಸ್ತು ನೀವು ನೋಡಬಹುದು, ಸಿಗತ್ತೆ ನಿಮಗೆ ಗಂಧಿಕೆ ಅಂಗಡಿಗಳಲ್ಲಿ ಸಿಗತ್ತೆ, ಹೊರಗಡೆ ಸಿಗುತ್ತೆ, ಇಲ್ಲ ಅಂತಿಲ್ಲ. ನಿಮಗೆ ಸಿಕ್ಕಲಿಲ್ಲ ಅಂದರೆ ನಮ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಅಸಿಸ್ಟ್ ಮಾಡ್ತಾರೆ ಯಾವ ರೀತಿಯಲ್ಲಿ ನೀವು ಇದನ್ನು ಆರ್ಡರ್ ಮಾಡ್ಬೋದು, ಎಲ್ಲಿ ಇಡಬೇಕು ಅಂತ ಹೇಳಿ. ಸೊ ಈ ಒಂದು ವಸ್ತುನ ನೀವು ಮನೆಯಲ್ಲಿ ನಾರ್ತ್ ಈಸ್ಟ್ ಡೈರೆಕ್ಷನಲ್ಲಿ ಇಡೋದ್ರಿಂದ ಮೈಂಡ್ ಆ್ಯಂಡ್ ಕ್ಲಾರಿಟಿ ಹೆಚ್ಚಾಗತ್ತೆ. ಅಂದರೆ ನೀವು ನಿರ್ಧಾರಗಳು, ನಿಮ್ಮ ಡಿಸಿಷನ್ ಮೇಕಿಂಗು ಸ್ಟ್ರಾಂಗ್ ಆಗುತ್ತೆ, ನಿಮ್ಮ ನಿರ್ಧಾರಗಳು ಬಲ ಬರುತ್ತೆ. ಮೈಂಡ್ ಆ್ಯಂಡ್ ಕ್ಲಾರಿಟಿ, ನೀವೇನು ಅನ್ಕೊಂತೀರಾ, ನೀವೇನು ಮಾಡಬೇಕು ಅಂತ ಸಾಧನೆ ಮಾಡಬೇಕು ಅಂತ ಅನ್ಕೊಂತೀರಾ ಜೀವನದಲ್ಲಿ, ಅದು ನಿಮಗೆ ಸಕ್ಸಸ್ ಆಗೋದಕ್ಕೆ ಈ ಒಂದು ವಸ್ತು ನಿಮಗೆ ಹೆಚ್ಚಾಗಿ ಪ್ರೇರಣೆ ಕೊಡುತ್ತೆ. ಇದನ್ನು ನೀವು ನಾರ್ತ್ ಈಸ್ಟ್ ಈಶಾನ್ಯ ದಿಕ್ಕಿನಲ್ಲಿ ಇಡೋವಂಥದ್ದು, ನಿಮ್ಮ ಮನೆಯಲ್ಲಿ ಇಡೋವಂಥದ್ದು ಅಂದರೆ ನೀವು ಇದನ್ನು ಸ್ಟಿಕ್ ಮಾಡ್ಬೋದು, ಅಥವಾ ಒಂದು ಮೊಳೆ ಏನಾದರೂ ಇದ್ದರೆ ಮೊಳೆಗೆ ತಗಲ್ಸ್ಬೋದು, ಇಲ್ಲಾಂದರೆ ನೀವು ಏನಾದ್ರು ಗಮ್ ಏನಾದ್ರು ಹಾಕಿ ನೀವು ಅದನ್ನು ಸ್ಟಿಕ್ ಮಾಡ್ಬೋದು. ಏನಂತ ವೆಯ್ಟ್ ಹತ್ರ ಇರೋದಿಲ್ಲ, ಬಿದೋಗುತ್ತಾ ಮೇಡಮ್ ಏನಾದರೂ ಮತ್ತೆ ತುಂಬ ಕಾಂಪ್ಲಿಕೇಶನ್ ಹೊಡೆದೋಗುತ್ತಾ, ಆ ಥರ ಏನು ಸಮಸ್ಯೆ ಇಲ್ಲ.
ತುಂಬಾ ನಿಮಗೆ lot of clarity of mind ನಿಮಗೆ ಕೊಡುತ್ತೆ. ಸೊ ಅದು ಬಿಟ್ಟು ನೀವು ಪ್ರತಿ ಸೋಮವಾರ ಹಾಲಿನ ಅಭಿಷೇಕ ಮಾಡುವಂಥದ್ದು, ಬರೀ ಹಾಲಿನ ಅಭಿಷೇಕ ಮಾಡ್ತಾ ಬರುವಂಥದ್ದು. ಅದರಲ್ಲೂ ನಿಮಗೆ ಜೇಡ್ ಲಿಂಗ ಸಿಕ್ಕಿದ್ರೆ ಇನ್ನೂ ಒಳ್ಳೆ ಒಳ್ಳೆ ರೂಪದಲ್ಲಿ ನಿಮಗೆ ಬಲ ಕೊಡುತ್ತೆ. ಇಲ್ಲಾಂದ್ರೆ ನೀವು ಮನೇಲಿ ಸಾಲಿಗ್ರಾಮ ಲಿಂಗ ಇದ್ದನ್ನು ಕೂಡ ನೀವು ಅದನ್ನು ಸಹ ಹಾಲಿನ ಅಭಿಷೇಕ, ಆ್ಯಕ್ಚುಲಿ ಸಾಲಿಗ್ರಾಮ ಲಿಂಗ ಇಟ್ಟಿರುವಂಥವ್ರ ಮನೆಗಳಲ್ಲಿ ಕಂಪಲ್ಸರಿ ಮಾಡಬೇಕು. ಎಷ್ಟು ಜನ ಮಾಡ್ತಾ ಇರೋದಿಲ್ಲ. ನೀವು ಅಕಸ್ಮಾತ್ ನೀವು ಮಿಸ್ ಆಗಿತ್ತು ಅಂದರೆ ನನ್ನ ಒಂದು ಕಾರ್ಯಕ್ರಮ ಮನೆಯಲ್ಲಿ ದೇವರುಗಳು ಯಾವ ರೀತಿಯಲ್ಲಿ ನೀವು ಇಡಬೇಕು, ಏನು ಫೇಸಿಂಗ್ ಇಡಬೇಕು, ಏನೇನೆಲ್ಲ ಪೂಜೆ ಮಾಡಬೇಕು ಅನ್ನೋಂಥದ್ದು ಏನಾದ್ರು ಮಿಸ್ ಆಗಿದೆ ನಿಮಗೆ ಲಿಂಕ್ ಕಾಣ್ತಿರುತ್ತೆ, ಅದನ್ನ ಕ್ಲಿಕ್ ಮಾಡಿ ಖಂಡಿತ ನೀವು ಅದನ್ನು ನೋಡಬಹುದು. ಒಂದ್ಸಲ ಸಾಲಿಗ್ರಾಮ ಲಿಂಗ ಏನಾದ್ರು ಇದ್ದು ನೀವು ಪೂಜೆ ಮಾಡ್ತಾ ಇಲ್ಲ ಅಂತಂದರೆ ಖಂಡಿತ ಸಮಸ್ಯೆ ಇರುತ್ತೆ. ಸೊ ದಯವಿಟ್ಟು ಪ್ರತಿದಿನ ಪ್ರತಿನಿತ್ಯ ಮಾಡಬೇಕು. ಅದರಲ್ಲೂ ವಾರಕ್ಕೆ ಒಂದ್ಸಲ ಆದರೂ ನಿಮ್ಮ ಮನೆಯಿರುವಂತಹ ದೇವರುಗಳಿಗೆ ಅಭಿಷೇಕ ಮಾಡುವಂಥದ್ದು, ವಿಶೇಷವಾಗಿ ಸಾಲಿಗ್ರಾಮ ಲಿಂಗಕ್ಕೆ ಹಾಲಿನ ಅಭಿಷೇಕ ಮಾಡುವಂಥದ್ದನ್ನು ಮಾಡ್ತಾ ಬರಬೇಕು. ಇದೇ ನಿಮಗೆ ಸರಳ ಪರಿಹಾರ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.